ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಟೆಂತ್ ಗಣಿತ ಬಗ್ಗೆ ಅಭ್ಯಾಸ ಮಾಡೋಣ. ಹತ್ತನೇ ತರಗತಿ ಸಮಾಂತರ ಶ್ರೇಣಿ ಬಗ್ಗೆ ಅಭ್ಯಾಸ ಮಾಡೋಣ. Expert career academy ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Class tenth arithmetic progression ಸಮಾಂತರ ಶ್ರೇಣಿ ಎಕ್ಸಸೈಸ್ ಫೈವ್ ಪಾಯಿಂಟ್ ಒನ್ ಎರಡನೇ ಮೇನ್ ಲೆಕ್ಕ ಪ್ರಾರಂಭ ಮಾಡೋಣ. ಮೊದಲನೇ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ. ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಸೊ ವ್ಯತ್ಯಾಸ ಮೊದಲನೇ ಪದ ಎ ಹತ್ತು ಕೊಟ್ಟಿದ್ದಾರೆ, ವ್ಯತ್ಯಾಸ ಡಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾವು ಕಂಡುಹಿಡಬೇಕಾದ್ದು A, A plus D, A plus two D, A plus three D. ನಾಲ್ಕು ಶ್ರೇಣಿಯ ಮೊದಲು ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. A, A plus D, A plus two D, A plus three D, ಈ ಥರ ನಾಲ್ಕು ಪದಗಳನ್ನು ಕಂಡುಹಿಡಿಯೋಣ. ಎ ಅಂದರೆ ಮೊದಲನೇ ಪದ ಕೊಟ್ಟಿದ್ದಾರೆ ಹತ್ತು. ಅದೇ ಥರ A plus D, A plus D A ಹತ್ತು, ಡಿ ವ್ಯತ್ಯಾಸ ಹತ್ತು, ಇಪ್ಪತ್ತು. ಅದೇ ಥರ A plus two D, A ಅಂದರೆ ಹತ್ತು, ಟು ಡಿ ಅಂದರೆ ವ್ಯತ್ಯಾಸ ಹತ್ತು, ಹತ್ತು ಪ್ಲಸ್ ಎರಡು ಹತ್ತು ಇಪ್ಪತ್ತು, ಹತ್ತು ಪ್ಲಸ್ ಮೂ ಇಪ್ಪತ್ತು ಮೂವತ್ತು. ಅದೇ ಥರ A plus three D, A ಅಂದರೆ ಹತ್ತು, three into ten, ten plus three into ten thirty. So ten plus thirty forty ಬರುತ್ತೆ. ಸೊ ಮೊದಲನೇದು, ಎರಡನೇದು, ಮೂರನೇದು, ನಾಲ್ಕು ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಈಗ ಸಮಾಂತರ ಶ್ರೇಣಿಯ ಶ್ರೇಣಿಯ ಮೊದಲು ನಾಲ್ಕು ಪದಗಳು, ನಾಲ್ಕು ಪದ ಅಂದರೆ ಒಂದನೇದು ಹತ್ತು, ಇಪ್ಪತ್ತು, ಮೂವತ್ತು, ಇದು ನಲವತ್ತು. ಈ ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು. ಈಗ ಮುಂದಿನ ಲೆಕ್ಕ ನೋಡೋಣ.
Class tenth ಸಮಾಂತರ ಶ್ರೇಣಿಯ ಎರಡನೇ ಮೇನೊಳಗೆ ಎರಡನೇ ಲೆಕ್ಕ ಬಿಡಿಸೋಣ. A equal to minus two, D equal to zero ಕೊಟ್ಟಿದ್ದಾರೆ. ಸೊ ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಈ ಎರಡನೇ ಲೆಕ್ಕ ಬಿಡಿಸೋಣ. ಇಲ್ಲಿ ನಾಲ್ಕು ಪದ ಅಂದರೆ A, A plus D, A plus two D, A plus three D, ಈ ಥರ ನಾಲ್ಕು ಪದಗಳನ್ನು ಬಿಡಿಸೋಣ. ಎ ಕೊಟ್ಟಿದ್ದಾರೆ ಮೈನಸ್ ಟು, ಅದೇ ಥರ ಎ ಪ್ಲಸ್ ಟು ಡಿ ತೊಗೊಳ್ಳೋಣ. ಎ ಅಂದರೆ ಮೈನಸ್ ಟು ಪ್ಲಸ್ ಡಿ ಅಂದರೆ ಝೀರೋ. ಝೀರೋ ಒಳಗೆ ಮೈನಸ್ ಟು ಕೂಡಿಸಿದರೆ ಮೈನಸ್ ಟೂನೇ ಬರುತ್ತೆ. ಅದೇ ಥರ ಎ ಪ್ಲಸ್ ಟು ಡಿ ತೊಗೊಳ್ಳೋಣ. ಎ ಅಂದರೆ minus two plus two into D ಅಂದರೆ zero, minus two, two into zero zero. So minus two plus zero means minus two. ಅದೇ ಥರ A plus three D, A ಅಂದರೆ minus two plus three into D ಅಂದರೆ zero, minus two, three into zero zero, minus two. So ಈ ಥರ ಸಮಾಂತರ ಶ್ರೇಣಿಯ ಶ್ರೇಣಿಯ ಮೊದಲು ನಾಲ್ಕು ಪದಗಳು ಅಂದರೆ ನೋಡಿರಿ, ಮೈನಸ್ ಟು ಮೈನಸ್ ಟು, ಎರಡನೇದು ಮೈನಸ್ ಟು, ಮೂರನೇದು ಮೈನಸ್ ಟು, ಇದು ಮೈನಸ್ ಟು. ಈ ಥರ ಮೈನಸ್ ಟು ಮೈನಸ್ ಟು ಈ ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳು. ಸೊ ಇದೇ ಥರ ಮುಂದಿನ ಲೆಕ್ಕ ನೋಡೋಣ. Class tenth ಸಮಾಂತರ ಶ್ರೇಣಿ ಎರಡನೇ ಮೇನೊಳಗೆ ಮೂರನೇ ಲೆಕ್ಕ ಬಿಡಿಸೋಣ. ಮೊದಲನೆಯ ಸಾಮಾನ್ಯ ವ್ಯತ್ಯಾಸ ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. A equal to four, D equal to minus three ಕೊಟ್ಟಿದ್ದಾರೆ. ಸೊ ಮೊದಲು ನಾಲ್ಕು ಪದಗಳು ಕಂಡುಹಿಡಬೇಕಾದ್ರೆ A, A plus D, A plus two D, A plus three D ಅನ್ನು ಬರ್ಕೊಳ್ಬೇಕು. ಒಂದನೇ ಪದ, ಎರಡನೇ ಪದ, ಮೂರನೇ ಪದ, ನಾಲ್ಕನೇ ಪದ. ಈಗ ಬೆಲೆ ತುಂಬೋಣ. ಎ ಈಕ್ವಲ್ ಟು ಫೋರ್ ಕೊಟ್ಟಿದ್ದಾರೆ. ಅದೇ ಥರ ಎ ಪ್ಲಸ್ ಡಿ, ಎ ಬೆಲೆ ನಾಲ್ಕು ಪ್ಲಸ್ ಡಿ ಬೆಲೆ ಮೈನಸ್ ತ್ರೀ, Four plus minus minus, so four minus three means plus one. ಅದೇ ಥರ A plus two D, A ಅಂದರೆ ಫೋರ್, ಟೂ ಟು, ಡಿ ಬೆಲೆ minus three, four plus plus minus minus, ಎರಡು ಮೂರಲೆ ಆರು, ಆರೊಳಗೆ ನಾಲ್ಕು ಹೋದರೆ ಮೈನಸ್ ಎರಡು. ಅದೇ ಥರ ಮುಂದಿನದು A plus three D, A ಅಂದರೆ ನಾಲ್ಕು ಪ್ಲಸ್ ತ್ರೀ, ಡಿ ಅಂದರೆ ಮೈನಸ್ ಮೂರು, ಫೋರ್ ಪ್ಲಸ್ ಮೈನಸ್ ಮೈನಸ್ ಮೂರು ಮೂರಲೆ ಒಂಬತ್ತು, ಸೊ ಒಂಬತ್ತರೊಳಗೆ ನಾಲ್ಕು ಹೋದರೆ ಮೈನಸ್ ಐದು. ಈಗ ನಾಲ್ಕು ಪದಗಳನ್ನು ಕಂಡುಹಿಡಿದೇವೆ. ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು, ಒಂದನೇದು ನಾಲ್ಕು, ಎರಡನೇದು ಮೂರು, ಮೂರನೇದು ಮೈನಸ್ ಎರಡು, ನಾಲ್ಕನೇದು ಮೈನಸ್ ಐದು. ನಾಲ್ಕು, ಒಂದು, ಮೈನಸ್ ಎರಡು, ಐದು. ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು. ಮುಂದಿನ ಲೆಕ್ಕ class 10th ಸಮಾಂತರ ಶ್ರೇಣಿ ಐದನೇ ಚಾಪ್ಟರ್ ಎರಡನೇ ಮನೆಯೊಳಗೆ ನಾಲ್ಕನೇ ಲೆಕ್ಕ ಬಿಡಿಸೋಣ. A equal to minus one, D equal to one by two. ನಾಲ್ಕು ಎರಡನೇ ಒಳಗೆ ನಾಲ್ಕನೇ ಲೆಕ್ಕ ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಸೊ ನಾಲ್ಕು ಪದ ಕಂಡುಹಿಡಬೇಕಾದ್ರೆ A, A plus D, A plus two D, A plus three D ಇವು ನಾಲ್ಕು ಪದಗಳನ್ನು ಕಂಡುಹಿಡಬೇಕು ಸಮಾಂತರ ಶ್ರೇಣಿ. ಎ ಎ ಅಂದರೆ ಮೊದಲನೇ ಪದ ಕೊಟ್ಟಿದ್ದಾರೆ ಮೈನಸ್ ಒಂದು. ಅದೇ ಥರ ಎರಡನೇದು ಎ ಪ್ಲಸ್ ಡಿ, ಎ ಅಂದರೆ ಮೈನಸ್ ಒಂದು plus D one by two, ಇಲ್ಲಿ ಈಕ್ವಲ್ ಒನ್ ಇರುತ್ತೆ. ಒಂದು ಮತ್ತು ಎರಡರ ಲಸ ಎರಡು, ಒಂದೆರಡಲೇ ಎರಡೊಂದಲೇ, minus two plus one, minus two ಒಳಗೆ ಒನ್ ಹೋದರೆ minus one by two, so ಉತ್ತರ ಮೈನಸ್ ಒನ್ ಬೈ ಟು. ಅದೇ ಥರ ಎ ಆಯಿತು, ಎ ಪ್ಲಸ್ ಡಿ ಆಯಿತು, ಎ ಪ್ಲಸ್ ಟು ಡಿ. ಈಗ ನೆಕ್ಸ್ಟು A plus two D, A ಅಂದರೆ ಮೈನಸ್ ಒಂದು ಪ್ಲಸ್ ಟು ಡಿ ಅಂದರೆ ಒನ್ ಬೈ ಟು, ಡಿ ಅಂದರೆ ಒನ್ ಬೈ ಟು. ಎರಡೊಂದಲೇ ಎರಡೊಂದಲೇ ಕಡ್ತಾ ಉಳಿತು. ಏನು ಉಳಿತು? ಮೈನಸ್ ಒಂದು ಪ್ಲಸ್ ಒಂದು ಉಳಿತು. ಒಂದರೊಳಗೆ ಒಂದು ಹೋದರೆ ಸೊನ್ನೆ. ಎ ಪ್ಲಸ್ ಟು ಡಿ ಅಂದರೆ ಸೊನ್ನೆ. ಈಗ ನಾಲ್ಕನೇದು ಬಿಡಿಸೋಣ. A plus three D, A plus three D, A ಅಂದರೆ ಮೈನಸ್ ಒಂದು ಪ್ಲಸ್ ತ್ರೀ ಇಂಟು ಡಿ ಅಂದರೆ ವ್ಯತ್ಯಾಸ ಒಂದು ಎರಡು ಅಂಶ, ಮೈನಸ್ ಒಂದು ಪ್ಲಸ್ ಮೂರೊಂದಲೇ ಮೂರು ಬೈ ಎರಡು ಈಕ್ವಲ್ ಒನ್ ಇರ್ತದೆ. ಇಲ್ಲಿ ಒಂದು ಮತ್ತು ಎರಡರದ ಲಸ ಎರಡು, ಒಂದು ಎರಡಲೇ ಎರಡು ಒಂದಲೇ ಮೈನ್ ಮೈನಸ್ ಟು, ಮೂರೊಂದಲೇ ಮೂರು, ಮೂರೊಳಗೆ ಎರಡು ಹೋದರೆ ಪ್ಲಸ್ ಒಂದು ಎರಡು ಅಂಶ. ಈಗ ನಾಲ್ಕು ಪದಗಳನ್ನು ಕಂಡುಹಿಡಿದ್ದೇವೆ. ಸಮಾಂತರ ಶ್ರೇಣಿಯ ಶ್ರೇಣಿಯ ಮೊದಲು ನಾಲ್ಕು ಪದಗಳು, ಒಂದನೇದು ಮೈನಸ್ ಒಂದು, ಒಂದು ಎರಡು ಅಂಶ ಮೈನಸ್ ಮೂರನೇದು ಸೊನ್ನೆ ಪ್ಲಸ್ ಒಂದು ಎರಡು ಅಂಶ, ಮೈನಸ್ ಒಂದು ಮೈನಸ್ ಒಂದು ಎರಡು ಅಂಶ ಝೀರೋ ಒನ್ ಬೈ ಟು. ಇವು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳು. ಮೈನಸ್ ಒಂದು, ಒಂದೆರಡು ಅಂಶ, ಸೊನ್ನೆ, ಒಂದೆರಡು ಅಂಶ. ಈ ಥರ ಹೆಚ್ಚಿನ ವಿಡಿಯೋಗಳು ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ. ನಿಮಗೆ ಬೇಕಾದ ವಿಡಿಯೋಗಳನ್ನು ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.